ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ಶ್ರೀ ಪೂಜ್ಯ ಚನ್ನವೀರ ಸ್ವಾಮೀಜಿ ಬಸ್ ನಿಲ್ದಾಣ ಎಲ್ಲ ಸಿಂದಗಿಯಲ್ಲಿದೆ ನೋಡಿ. ಚನ್ನವೀರ ಸ್ವಾಮೀಜಿ ಬಸ್ ನಿಲ್ದಾಣ ಸಿಂದಗಿ. ಇವಾಗ ಟೈಮ್ ಬಂದ್ಬಿಟ್ಟು ಸಾಯಂಕಾಲ ನಾಲ್ಕೂವರೆ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ನೋಡಿ. ವಿಜಯಪುರ ಸಿಂದಗಿ ನಾನ್ ಸ್ಟಾಪ್ ಗಾಡಿ ನೋಡಿ, ರಾಜಹಂಸ ಗಾಡಿ ಹೋಗ್ತಾ ಇದೆ ಇಲ್ಲಿ. ಅದ್ರ ಮುಂದೆನೇ ಇನ್ನೊಂದು ಗಾಡಿ ಇಲ್ಲಿ, ಇದು ವಿಜಯಪುರ ಸಿಂದಗಿ ಗಾಡಿನೇ ಹೋಗ್ತಾ ಇರೋದು ನೋಡಿ. ಎರಡು ಗಾಡಿ ಈ ಕಡೆ ಹೋಗ್ತಾ ಇರೋದು. ಹಳಿಯಾಳ ಯಾದಗಿರಿ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ. ಹಳಿಯಾಳ ಯಾದಗಿರಿ, ಹಳಿಯಾಳ, ಧಾರವಾಡ, ಸವದತ್ತಿ, ರಾಮದುರ್ಗ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ, ಸಿಂದಗಿ, ಶಾಪುರ್, ಯಾದಗಿರಿ ಗಾಡಿ ನೋಡಿ. ಹಳಿಯಾಳ ಡಿಪೋ, ಹಳಿಯಾಳ ಯಾದಗಿರಿ ಗಾಡಿ ಹೋಗ್ತಾ ಇರೋದು. ಇವಾಗ ನಾಲ್ಕೂವರೆ ಟೈಮ್ ಈ ಟೈಮಲ್ಲಿ ಹೋಗ್ತಾ ಇರೋದು ಹಳಿಯಾಳ ಯಾದಗಿರಿ. ಆಮೇಲೆ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಕಲಬುರಗಿ ಮೀರಜ್ ಗಾಡಿ ನೋಡಿ. ಕಲಬುರಗಿ ಮಿರಜ್, ಕಲಬುರಗಿ ವಿಜಯಪುರ ಮಿರಜ್ ಗಾಡಿ ನೋಡಿ. ಜೇವರ್ಗಿ, ಸಿಂದಗಿ, ಅಥಣಿ, ಕಾಗವಾಡ, ಮಿರಜ್. ವಿಜಯಪುರ ಸೆಕೆಂಡ್ ಡಿಪೋ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ, ವಿಜಯಪುರ ಸೆಕೆಂಡ್ ಡಿಪೋ. ನೆಕ್ಸ್ಟ್ ಮುಂದೆ ಇನ್ನಷ್ಟು ಗಾಡಿಗಳಿದ್ದಾವೆ, ಯಾವ್ಯಾವ ನೋಡೋಣ. ಈ ಒಂದು ಒನ್ ಮಂತ್ ಬ್ಯಾಕ್ ನಾನು ಬಂದ ಈ bus stand ಲಾಗ್ ಮಾಡಿದ್ದೆ. ತಿರ್ಗಾ ಇದು ಎರಡನೇ ಟೈಮ್ ಲಾಗ್ ಮಾಡ್ತಾ ಇರೋದು ನೋಡಿ. ಕಾಳಗಿ ವಿಜಯಪುರ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಕಾಳಗಿ ಡಿಪೋ ನೋಡಿ ಫ್ರೆಂಡ್ಸ್. ಕಾಳಗಿ, ಕಲಬುರಗಿ, ವಿಜಯಪುರ ವಯಾ ಕಲಬುರಗಿ, ಜೇವರ್ಗಿ, ಸಿಂದಗಿ, ವಿಜಯಪುರ ನೋಡಿ. Kalagi depot B S six ಗಾಡಿ ನೋಡಿ, ಫ್ರಂಟ್ ಡೋರ್ ಗಾಡಿ, ಕಾಳಗಿ ವಿಜಯಪುರ. ನೋಡಿ ಇಲ್ಲಿ ಬರ್ತದೆ ಸಿಂದಗಿ ತಾಳಿಕೋಟೆ ಗಾಡಿ ನೋಡಿ ಇದು ಸಿಂದಗಿ ಡಿಪೋ, ಸಿಂದಗಿ ತಾಳಿಕೋಟೆ. ಇಲ್ಲಿ ಬರ್ತಾರೆ ಗಾಡಿ ಸಿಂದಗಿ ಗುದ್ದಿಗೆ ನೋಡಿ ಕಾಣಿಸ್ತಾರೆ. ಸಿಂದಗಿ ಗ್ರಾಮಾಂತರ ಸಾರಿಗೆ, ಸಿಂದಗಿ ಡಿಪೋ, ಸಿಂದಗಿ ಗುದ್ದಿಗೆ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಹಿಂದೆ ಕಾಣಿಸ್ತಾ ಇರೋದು ಕಲಬುರಗಿ ಮುದ್ದೇಬಿಹಾಳ ಡಿಪೋ ಇಂದ ಆಪರೇಟ್ ಆಗ್ತಾರೆ ಫ್ರೆಂಡ್ಸ್ ಗಾಡಿ ಇದು. ಕಲಬುರಗಿ ವಿಜಯಪುರ ಗಾಡಿ ಇಲ್ಲಿರೋದು. ಕಲಬುರಗಿ ಸಿಂದಗಿ ವಿಜಯಪುರ ನೋಡಿ, ಮುದ್ದೇಬಿಹಾಳ ಡಿಪೋ, ಕಲಬುರಗಿ ಜೇವರ್ಗಿ ಸಿಂದಗಿ ವಿಜಯಪುರ ವಯಾ ದೇವರಿಬ್ರಿಗೆ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸಿಟಿ ಗಾಡಿ, ರೀಸೆಂಟ್ಲಿ ಸ್ಟಾರ್ಟ್ ಆಗಿರೋದು ನೋಡಿ, ನಗರ ಸಾರಿಗೆ ಗಾಡಿ ಇಲ್ಲಿರೋದು ಸಿಂದಗಿ ಡಿಪೋ ನೋಡಿ. ಇಲ್ಲಿ ಬಂದಿರೋ ಗಾಡಿ ಸಿಂದಗಿ ತಾಳಿಕೋಟೆ ಗಾಡಿ, ಸಿಂದಗಿ ಡಿಪೋ ಫಾರ್ವರ್ಡ್ ಕುಂಡ್ಕೊಳ್ಳಿ. ಇಲ್ಲಿ ಕಾಣಿಸ್ತಾ ಇರೋದು ನೋಡಿ, ಫುಲ್ ಜಾಮ್ ಆಗಿಬಿಟ್ಟಿದೆ ಗಾಡಿ. ಈ ಕಡೆ ಬರಬಾರ್ದು, ಒನ್ ವೇಲಿ ಬಂದ್ಬಿಟ್ಟಿದ್ದಾನೆ ಅಪೋಸಿಟ್ ಆಗಿ. ಫುಲ್ ಜಾಮ್ ನೋಡಿ, ಎರಡು ಕಡೆನೂ ನೋಡಿ ಗಾಡಿಗಳು ಎಲ್ಲ. ಫ್ರೆಂಡ್ಸ್ ನೋಡಿ ಇಲ್ಲಿ ಹೋಗ್ತಾ ಇರೋದು ಕಲಬುರಗಿ ಬಾಗಲಕೋಟೆ ಗಾಡಿ ನೋಡಿ. ಕಲಬುರಗಿ ಬಾಗಲಕೋಟೆ, ಬಾಗಲಕೋಟೆ ಡಿಪೋ ಅಂತ ಅಪೇಟ್ ಆಗುತ್ತೆ. ಕಲಬುರಗಿ, ಅಫಜಲ್ಪುರ, ಸಿಂದಗಿ, ದೇವರಹಿಪ್ಪರಗಿ, ಬಸವನ ಬಾಗೇವಾಡಿ, ನಿಡಗುಂದಿ, ಬಾಗಲಕೋಟೆ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ. ಆಜಾದ್ ಬಿಲ್ಡ್ ಬಿಲ್ಡ್ ಗಾಡಿ, ಬಾಗಲಕೋಟೆ ಡಿಪೋ ಬಿ ಎಸ್ ಫೋರ್ ಗಾಡಿ ನೋಡಿ, ಕಲಬುರಗಿ ಬಾಗಲಕೋಟೆ ಗಾಡಿ ಹೋಗ್ತಾ ಇರೋದು. ನೆಕ್ಸ್ಟ್ ಅದಾಗಿ ಇಲ್ಲಿ ಕಾಣಿಸ್ತಾ ಗಾಡಿ ಬಂದ್ಬಿಟ್ಟು ಅಲ್ಮೇಲು ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಬಂದಿರೋದು ಅಲ್ಮೇಲು ಬೆಂಗಳೂರು. ಆಮೇಲೆ ಪಣಜಿ ಗಾಡಿ ಹೋಗ್ತಾ ಇದೆ, ಪಣಸಲೆ ಗಾಡಿ, ಸಿಂದಗಿ ಪಣಜಿ ಗಾಡಿ ನೋಡಿ ಇಲ್ಲಿ ಮೂವ್ ಆಗ್ತಾರೆ ಗಾಡಿ.
ನೋಡಿ. ಸಿಂದಗಿ ಪಣಜಿ, ಸಿಂದಗಿ ವಿಜಯಪುರ ಬೆಳಗಾವಿ ಪಣಜಿ, ಸಿಂದಗಿ ಜಮಖಂಡಿ ಮುಧೋಳ್ ಬೆಳಗಾವಿ ಪೋಂಡಾ ಪಣಜಿ ಗಾಡಿ ನೋಡಿ, ಸಿಂದಗಿ ಡಿಪೋ. ಅದಾಗ ಈ ಕಡೆ ಕಾಣಿಸ್ತಾ ಇರೋ ಬಂದು ಕಲಬುರಗಿ ಮುಧೋಳ್ ಗಾಡಿ ನೋಡಿ, ಮುಧೋಳ್ ಡಿಪೋ ಅಂತ ಪಡಾಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಕಲಬುರಗಿ ಮುಧೋಳ್, ಕಲಬುರಗಿ ಜೇವರ್ಗಿ ಸಿಂದಗಿ ವಿಜಯಪುರ ಜಮಖಂಡಿ ಮುಧೋಳ್ ಗಾಡಿ ನೋಡಿ. ಕಾಣಿಸ್ತಾರೆ ನಿಮಗೆ ಬೋರ್ಡು ಮುಧೋಳ್ ಡಿಪೋ ನೋಡಿ, ಕಲಬುರಗಿ ಮುಧೋಳ್. ಇಲ್ಲಿ ಹೋಗ್ತಾರೆ ಪಣಜಿ ಗಾಡಿ ಇದು, ಇವಾಗ ಪಾಯಿಂಟಿಗೆ ಆಗ್ತದಾನೆ ಸಿಂದಗಿ ಡಿಪೋ ಪಾಯಿಂಟಿಗೆ ಆಗ್ತದೆ ನೋಡಿ. ಆಮೇಲೆ ಇಲ್ಲಿ ಒಂದು ಗಾಡಿ, ಇದು ಬಿ ಎಸ್ ತ್ರೀ ಗಾಡಿ ಇದು ಫ್ರೆಂಡ್ಸ್ ಗಾಡಿ ನೋಡಿ. ಇಲ್ಲಿ ಬರ್ತದೆ ಶಾಪೂರ್ ಸಿಂದಗಿ ಶಾಪೂರ್ ಗಾಡಿ ನೋಡಿ, ಶಾಪೂರ್ ಡಿಪೋ, ಶಾಪೂರ್ ಸಿಂದಗಿ ಶಾಪೂರ್ ಗಾಡಿ ಹೋಗ್ತಾ ಇರೋದು ಫ್ರೆಂಡ್ಸ್ ನೋಡಿ. ಇಲ್ಲಿ ಕಾಣಿಸ್ತಾರೆ ಗಾಡಿ ಹಲ್ಮೇಲು ಗಾಡಿ ಇದು, ಅಲ್ಮೇಲು ಸಿಂದಗಿ ಬೆಂಗಳೂರು ಗಾಡಿ ನೋಡಿ ಇದು ಇಲ್ಲಿ ಕಾಣಿಸ್ತಾ ಇರೋದು. ಅಲ್ಮೇಲ್ ಸಿಂದಗಿ ಮುದ್ದೇಬಿಹಾಳ್ ಇಳಕಲ್ ಕುಷ್ಟಗಿ ಹೊಸಪೇಟೆ ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ. ಅದಾಗಿ ನೆಕ್ಸ್ಟ್ ಈ ಕಡೆ ಕಾಣಿಸ್ತಾರೆ ಗಾಡಿ ಇಲ್ಲಿ ಒಂದು ಗಾಡಿ ಇದೆ, ಶಾಪೂರ್ ಗಾಡಿ ಇದೆ, ಗುಡ್ಡಾಪುರ್ ಶಾಪೂರ್ ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ. ಇಲ್ಲಿರೋ ಗಾಡಿ ಗುಡ್ಡಾಪುರ್ ಶಾಪೂರ್ ಗಾಡಿ, ಗುಡ್ಡಾಪುರ್ ವಿಜಯಪುರ್ ಶಾಪೂರ್ ಗಾಡಿ ನೋಡಿ. ವಯಾ ಗುಡ್ಡಾಪುರ್ ವಿಜಯಪುರ ಮುಚ್ಚಂಡಿ ಕನ್ಮಡಿ ತಿಕೋಟ ಸಿಂದಗಿ ಶಾಪೂರ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಗುಡ್ಡಾಪುರ್ ಶಾಪೂರ್, ಶಾಪೂರ್ ಡಿಪೋ ಆಪರೇಟ್ ಆಗ್ತಾ ಇರೋದು. ಇಂಟರ್ಸ್ಟೇಟ್ ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ ಇದು ಗುಡ್ಡಾಪುರ್ ಶಾಪೂರು. ನೆಕ್ಸ್ಟ್ ಇಲ್ಲಿ ಗಾಡಿ ಸಿಂದಗಿ ಪುರದಾಳ ಸಿಂದಗಿ ಅಂತೇಳಿ ವಯಾ ಬಂದ್ಬಿಟ್ಟು ಬ್ಯಾಕ್ವರ್ಡು ಬೋರ್ಗಿ ನೋಡಿ ಕಾಣಿಸ್ತಾ ಇರೋದು Sindagi depot B S three ಗಾಡಿ. ನೆಕ್ಸ್ಟ್ ಇಲ್ಲಿರೋ ಗಾಡಿನೂ ಇದನ್ನು ಬಿ ಎಸ್ ತ್ರೀ ಗಾಡಿನೇ, ಸಿಂದಗಿ ಕುಮಸಂಗಿ ಸಿಂದಗಿ ಗಾಡಿ ವಯಾ ಮಲಗಣ ದೇವರವಾದಿಗೆ ನೋಡಿ ಗಾಡಿ. ಆಲ್ಮೋಸ್ಟು ಎಕ್ಸ್ಪ್ರೆಸ್ ಗಾಡಿಗಳು ಇದು. bus ಸ್ಟ್ಯಾಂಡು ತುಂಬ ಚಿಕ್ಕದು ಫ್ರೆಂಡ್ಸ್ ಗಾಡಿ ಇದು, ಹಾಗಾಗಿ ಇಲ್ಲಿ ಗಾಡಿಗಳು ಸ್ವಲ್ಪ ಗಾಡಿಗಳು ಬಂದುಬಿಟ್ರೆ ಫುಲ್ಲು ಜಾಮ್ ಆಗಿಬಿಡುತ್ತೆ. ಸಿಂದಗಿ ಗಾಡಿ ಇನ್ನೊಂದ್ಸಲ ವಯ ನೋಡೋಣ ಕರೆಕ್ಟಾಗಿ. ಸಿಂದಗಿ ಪಣಜಿ ಗಾಡಿ ನಾವು ಆಗಲೇ ಅದು ಮೂವಿಂಗ್ ಇತ್ತು ಗಾಡಿ, ಕರೆಕ್ಟಾಗಿ ಕಾಣಿಸ್ಲಿಲ್ಲ, ಇವಾಗ ಕ್ಲಿಯರಿಟಿ ನೋಡೋಣ ನೋಡಿ. ಇಲ್ಲೇ ಇರೋದು ನೋಡಿ, ಇಲ್ಲಿ ಕಾಣಿಸ್ತದೆ ಸಿಂದಗಿ ಪಣಜಿ ಗಾಡಿ, ಸಿಂದಗಿ ವಿಜಯಪುರ ಜಮಖಂಡಿ ಮುಧೋಳ್ ಲೋಕಾಪುರ್ ಯರಗಟ್ಟಿ ಬೆಳಗಾವಿ ಪೋಂಡಾ ಪಣಜಿ ಗಾಡಿ ನೋಡಿ, Sindagi depot B S three ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿದು. ಆಮೇಲೆ ಇಲ್ಲಿ ಬರ್ತಾ ಇರೋದು ನಿಪ್ಪಾಣಿ ಸೇಡಂ ಗಾಡಿ ನೋಡಿ, ನಿಪ್ಪಾಣಿ ಸೇಡಂ ಗಾಡಿ ಫ್ರೆಂಡ್ಸ್ ನೋಡಿ. ಈಗ ಬಂದಿರೋ ನಿಪ್ಪಾಣಿ ಸೇಡಂ ಗಾಡಿ, ನಿಪ್ಪಾಣಿ ಚಿಕ್ಕೋಡಿ ಕಾಗವಾಡ ಅಥಣಿ ವಿಜಯಪುರ ಸಿಂದಗಿ ಅಫ್ಜಲ್ಪುರ ಕಲಬುರಗಿ ಸೇಡಂ ಗಾಡಿ ನೋಡಿ. ಚಿಕ್ಕೋಡಿ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿ ಇದು, ನಿಪ್ಪಾಣಿ ಸೇಡಂ ಗಾಡಿ ಚಿಕ್ಕೋಡಿ ಡಿಪೋ ಆಪರೇಟ್ ಆಗುತ್ತೆ ಗಾಡಿ ಈಗ ಜಸ್ಟ್ ಬಂದಿರೋದು ನೋಡಿ. ಅಲ್ಮೇಲ್ ಅಫ್ಜಲ್ಪುರ ಚೌಡಾಪುರ್ ಕಲಬುರಗಿ ವಯ ಇಲ್ಲಿಂದ.
ನೋಡಿ, ಇದು ಕಲಬುರಗಿ ಸೆಕೆಂಡ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ bus. Kalaburagi second depot via ಬಂದ್ಬಿಟ್ಟು ಕಲಬುರಗಿ ವಿಜಯಪುರ bus ಇದು. ವಯಾ ಕಲಬುರಗಿ, ಜೇವರ್ಗಿ, ಸಿಂದಗಿ, ದೇವರಹಿಪ್ಪರಗಿ, ವಿಜಯಪುರ ಗಾಡಿ ನೋಡಿ. Kalaburagi second depot B S six ಗಾಡಿ ನೋಡಿ, ಬ್ಯಾಕ್ ಡೋರ್ ಗಾಡಿ, ಕಲಬುರಗಿ ವಿಜಯಪುರ. ಫಸ್ಟ್ ನೋಡಿ, ಇಲ್ಲಿ ಕಲಬುರಗಿ ವಿಜಯಪುರ, ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ ಇದು. ಆಮೇಲೆ ನೋಡಿ, ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಗುಡ್ಡಾಪುರ ಶಾಪುರ ಗಾಡಿ ಮೂವ್ ಆಗ್ತಾದೆ ನೋಡಿ ಗಾಡಿ. ಗುಡ್ಡಾಪುರ ಶಾಪುರ ಗಾಡಿ ಇದು ಆಲ್ರೆಡಿ ನೋಡಿ. ಗುಡ್ಡಾಪುರ್, ವಿಜಯಪುರ, ಮುಚ್ಚಂಡಿ, ಕನಮಡಿ, ತಿಕೋಟ, ಸಿಂದಗಿ, ವಿಜಯಪುರ, ಶಾಪುರ ಗಾಡಿ ನೋಡಿ. ಗುಡ್ಡಾಪುರ ಶಾಪುರ ಗಾಡಿ ಜಸ್ಟ್ ಈಗ ಬಂದಿರೋದು. ಆಮೇಲೆ ಇಲ್ಲಿ ಇರೋ ಗಾಡಿ ಕಲಬುರಗಿ ವಿಜಯಪುರ ವಯಾ ಜೇವರ್ಗಿ, ಸಿಂದಗಿ, ದೇವರಹಿಪ್ಪರಗಿ ನೋಡಿ. ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ ಇದು. ಫ್ರೆಂಡ್ಸ್, ಈಗ ನಾನು ಇಲ್ಲಿ ಲಾಗ್ ಮಾಡ್ತಾರಲ್ಲ, ಈ ಲೈನ್ ಬಂದ್ಬಿಟ್ಟು ಫುಲ್ ವಿಜಯಪುರ ಹೋಗೋ ಲೈನ್ ಇದು. ಇನ್ನೊಂದು ಆಪೋಸಿಟ್ bus bus stand ಇದು, ಎಕ್ಸಿಟ್ ಇದು. ಈ ಎಕ್ಸಿಟ್ ಲೈನಲ್ಲಿ ಇದು ಬಿಜಾಪುರ ಹೋಗ್ತವೆ. bus ಎಂಟ್ರೆನ್ಸ್ ಲೈನಲ್ಲಿ ಇನ್ನೊಂದಿದೆ ಆಪೋಸಿಟ್ ಆ ಕಡೆ ಸೈಡು. ಅಲ್ಲಿ ಬಂದ್ಬಿಟ್ಟು ಕಲಬುರಗಿ ಹೋಗೋ ಗಾಡಿಗಳೆಲ್ಲ ಆ ಕಡೆ ನಿಲ್ತಾವೆ ನೋಡಿ. ಈಗ ಆ ಕಡೆ ಹೋಗೋಣ, ಆ ಕಡೆ ನೋಡೋಣ. ಕಲಬುರಗಿ ಫಸ್ಟ್ ಡಿಪೋ ಗಾಡಿ ಇಲ್ಲಿ ಬರ್ತಾ ಇರೋದು. ವಿಜಯಪುರ ಕಲಬುರಗಿ ಗಾಡಿ ಇದನ್ನು. ವಿಜಯಪುರ ಕಲಬುರಗಿ, ವಿಜಯಪುರ, ಸಿಂದಗಿ, ಜವರಿ ಜೇವರ್ಗಿ, ಕಲಬುರಗಿ ಗಾಡಿ, ಕಲಬುರಗಿ ಫಸ್ಟ್ ಡಿಪೋ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಇದನ್ನು ವಿಜಯಪುರ ಕಲಬುರಗಿ. ಆಲ್ಮೋಸ್ಟ್ ವಿಜಯಪುರ ಕಲಬುರಗಿ, ವಿಜಯಪುರ ಕಲಬುರಗಿ ತುಂಬ ಗಾಡಿಗಳಿದೆ. ವಿಜಯಪುರ, ಸಿಂದಗಿ, ಜೇವರ್ಗಿ, ಕಲಬುರಗಿ ನೋಡಿ. ಇದು ಕಲಬುರಗಿ ಫಸ್ಟ್ ಡಿಪೋ ಗಾಡಿ. ಅದು ಬಿ ಎಸ್ ಸಿಕ್ಸ್ ಗಾಡಿ ಬಂದಿರೋದು, ಅದು ಫಸ್ಟ್ ಡಿಪೋ ಗಾಡಿನೇ. ಎರಡು ಗಾಡಿನೂ ವಿಜಯಪುರ ಕಲಬುರಗಿ ಗಾಡಿ ನೋಡಿ, ಎರಡು ಮೂವ್ ಆಗ್ತಾರೆ ಗಾಡಿ. ಇದು ಒಂದು ಸೈಡ್ ಅಂದರೆ ಈ ಕಡೆ ಈ ಲೈನ್ ಏನು ಬಂದಿದೆಯಲ್ಲ, ಈ ಲೈನ್ ಬಂದ್ಬಿಟ್ಟು ಫುಲ್ಲು ಇದು ವಿಜಯಪುರ ಸೈಡ್ ಕಲಬುರಗಿ ಸೈಡ್ ಹೋಗೋದು ಲೈನು. ಆ ಕಡೆ ಅಪೋಸಿಟ್ ಏನೈತಿ ಅದು ಬಂದ್ಬಿಟ್ಟು ವಿಜಯಪುರ ಸೈಡ್ ಹೋಗೋದು ನೋಡಿ. ನೋಡಿ ಇಲ್ಲೇ ಪ ಗಾಡಿ ರಿವರ್ಸ್ ಅಂತಾರದು. ಇದು ಗಾಡಿ ಬಂದ್ಬಿಟ್ಟು ವಿಜಯಪುರ, ಸಿಂದಗಿ, ಜೇವರ್ಗಿ, ಕಲಬುರಗಿ ನೋಡಿ. ಕಲಬುರಗಿ ಫಸ್ಟ್ ಡಿಪೋ ಗಾಡಿನೇ ಇದನ್ನು. ಫ್ರಂಟ್ ಡೋರ್ ಗಾಡಿ ನೋಡಿ. ಅದಾಗಿ ಈ ಕಡೆ ನಿಂತಿರೋ ಎರಡು ಗಾಡಿ ಗ್ರಾಮಾಂತರ ಸಾರಿಗೆ ಸಿಂದಗಿ ಡಿಪೋ ನೋಡಿ, ಎರಡು ಗಾಡಿ ಕಾಣಿಸ್ತಾರದು. ಇಲ್ಲಿ ಒಂದು ಗಾಡಿ ಇದೆ, ಇದನ್ನು ಸಿಂದಗಿ ಡಿಪೋನೇ, ಇದು ಗ್ರಾಮಾಂತರ ಸಾರಿಗೆ ನೋಡಿ. ಇವಾಗ ಕೆಂಬಾವಿಯಿಂದ ಬಂದಿರೋದು ಫಸ್ಟ್ ಗಾಡಿ ಇದು. ಕೆಂಬಾವಿ ಸಿಂದಗಿ ಗಾಡಿ ಬಂದಿರೋದು ಈಗ. ಅದೇ ಮತ್ತೆ ಮುಂದೆ ಒಂದು ಗಾಡಿ ಬರ್ತಾ ಇದೆ. ಸಿಕ್ಕಾಪಟ್ಟೆ ಇಲ್ಲಿ ಗಾಡಿಗಳು ಮಾತ್ರ ಹೆವಿ ಗಾಡಿಗಳು ಬರ್ತವೆ ಗಾಡಿಗಳು ಮಾತ್ರ ನೋಡಿ. ಅಲ್ಲಿ ಬರ್ತಾ ಇರೋದು ಸಿಂದಗಿ ಡಿಪೋ ಗಾಡಿ ಅದು. ಸಿಂದಗಿ ಘತ್ತರಗಿ ಸಿಂದಗಿ ನೋಡಿ, ಗುತ್ತರಿಗೆ ಅಂತ ಇದೆ. ಸಿಂದಗಿ ಗುತ್ತರಗಿ ಸಿಂದಗಿ, ಸಿಂದಗಿ ಡಿಪೋ ನೋಡಿ, ಬಿ ಎಸ್ ಫೋರ್ ಗಾಡಿ ಗ್ರಾಮಾಂತರ ಸಾರಿಗೆ ನೋಡಿ ಅದು. ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದಿರೋದು ಸೊಲ್ಲಾಪುರ್ ಶಾಪುರ್ ಗಾಡಿ, ಜಸ್ಟ್ ಬಂದಿರೋ ಗಾಡಿ ಸೊಲ್ಲಾಪುರ್ ಶಾಪುರ್ ಗಾಡಿ ನೋಡಿ. ಸೊಲ್ಲಾಪುರ್, ಜಳಕಿ, ಇಂಡಿ, ಅಲ್ಮೇಲು, ಸಿಂದಗಿ, ಶಾಪುರ್ ಗಾಡಿ ನೋಡಿ. ಯಾದಗಿರಿ ವಿಭಾಗ Shahapur depot B S four ಗಾಡಿ ನೋಡಿ.
ಸೊಲ್ಲಾಪುರ ಶಾಪುರ್ ಗಾಡಿ. ನೆಕ್ಸ್ಟ್ ಮುಂದೆ ನೋಡೋಣ. ಮುಂದೆ ಇರುವ ಎರಡು ಗಾಡಿ ಗ್ರಾಮಾಂತರ ಸಾರಿಗೆ. ನಾವು ಈ ಕಡೆ ಬೇರೆ ಯಾವ ಗಾಡಿ ಬಂದಿದೆ ನೋಡೋಣ ಫ್ರೆಂಡ್ಸ್. ನೋಡಿ, ಇಲ್ಲಿ ಬರ್ತಾ ಇರೋದು ರಾಯಚೂರು ಗುಡ್ಡಾಪುರ ಗಾಡಿ ನೋಡಿ. ಸುರ್ಪುರ್ ಡಿಪೋ ಅಂತ ಆಪರೇಟ್ ಫ್ರೆಂಡ್ಸ್ ಗಾಡಿ. ರಾಯಚೂರು ಗುಡ್ಡಾಪುರ ಇದು. ರಾಯಚೂರು, ದೇವದುರ್ಗ, ಸುರ್ಪುರ್, ಸಿಂದಗಿ, ವಿಜಯಪುರ, ಗುಡ್ಡಾಪುರ. ನೋಡಿ, ಇಲ್ಲಿ ಹೋಗ್ತಿರೋದು ಸಿಂದಗಿ ವಿಜಯಪುರ ಗಾಡಿ ಇದು. ಬಿ ಎಸ್ ಫೋರ್ ಗಾಡಿ ನೋಡಿ, ಬಿಜಾಪುರ ಸೆಕೆಂಡ್ ಡಿಪೋ ಗಾಡಿ. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಗಾಡಿ ಬಂದ್ಬಿಟ್ಟು ಆಳಂದ ಡಿಪೋ ಗಾಡಿ, ವಿಜಯಪುರ ಕಲಬುರಗಿ ಆಳಂದ ಗಾಡಿ ನೋಡಿ. ವಿಜಯಪುರ, ಸಿಂದಗಿ, ಜೇವರ್ಗಿ, ಕಲಬುರಗಿ, ಆಳಂದ ಗಾಡಿ. ಆಳಂದ ಡಿಪೋ ನೋಡಿ, ಬಿ ಎಸ್ ಫೋರ್ ಗಾಡಿ ಇದು. ವಿಜಯಪುರ ಕಲಬುರಗಿ ಆಳಂದ ಗಾಡಿ ನೋಡಿ. ಇಲ್ಲಿ ಹಿಂದೆ ಬಂದು ಒಂದು ನಗರ ಸಾರಿಗೆ ಬರ್ತಾ ಇದೆ ಇವಾಗ ಗಾಡಿ. ಈ ಸಿಂದಗಿ ಡಿಪೋ ನಗರ ಸಾರಿಗೆ ನೋಡಿ. ಬೋರ್ಡ್ ಇಲ್ಲ ಎಲ್ಲೆಲ್ಲ ಅಂತೇಳಿ, ಒಟ್ಟು ನಗರ ಸಾರಿಗೆ ಅಂತ ಹಾಕಿದ್ದಾರೆ. ಆಮೇಲೆ ಇಲ್ಲಿ ಹಿಂದೆ ಬರ್ತಾ ಇರೋದು ಗಾಡಿ ಇದು ರಾಯಚೂರು ಮಿರಜ್ ಗಾಡಿ ನೋಡಿ. ಇದು ಬರ್ತಾ ಇರೋದು ರಾಯಚೂರು ಮಿರಜ್ ಶಾಪುರ್ ಡಿಪೋ ಅಂತ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ರಾಯಚೂರು, ಶಾಪುರ್, ದೇವದುರ್ಗ, ಸಿಂದಗಿ, ವಿಜಯಪುರ, ಅಥಣಿ, ಮಿರಜ್ ಗಾಡಿ ನೋಡಿ. ಬಿ ಎಸ್ ಸಿಕ್ಸ್ ಗಾಡಿ ಇದು. ಶಾಪುರ್ ಡಿಪೋ ನೋಡಿ. ಮಿರಜ್, ವಿಜಯಪುರ, ಶಾಪುರ್, ರಾಯಚೂರು ಅಂತ ಹಿಂದೆ ಬೋರ್ಡ್ ಇರೋದು. ವಯಾ ಸಿಂದಗಿ ದೇವದುರ್ಗ ಹಿಂದೆ ಬೋರ್ಡು. ಬಟ್ ಮುಂದೆ ಇರೋದು ಇವಾಗ ರಾಯಚೂರಿಂದ ಮಿರಜ್ ಹೋಗ್ತಾ ಇದೆ ಫ್ರೆಂಡ್ಸ್ ಗಾಡಿ ಇದು. ನೋಡಿ, ಹಿಂದೆ ಬೋರ್ಡ್ ತೋರಿಸ್ತದೆ ನಿಮ್ಗೆ. ನೋಡಿ ಕಾಣಿಸ್ತಾ ಇರೋದು ಮಿರಜ್, ವಿಜಯಪುರ, ಶಾಪುರ್, ರಾಯಚೂರು ಗಾಡಿ ವಯಾ ಸಿಂದಗಿ ದೇವದುರ್ಗ. ಅದಾಗಿ ಇಲ್ಲೇ ಕಾಣಿಸ್ತಾ ಇರೋದು ಒಂದು ನಾನ್ ಸ್ಟಾಪ್ ಗಾಡಿ ಇದೆ ನೋಡಿ ಇಲ್ಲಿ. ಕೊಲ್ಲಾಪುರ್ ಕಲಬುರಗಿ ಗಾಡಿ ನೋಡಿ. ಕೊಲ್ಲಾಪುರ್, ವಿಜಯಪುರ, ಕಲಬುರಗಿ ನೋಡಿ. ಮತ್ತೊಂದು ಪಣಜಿ ಗಾಡಿ ಬರ್ತದೆ. ಒಂದು ಗಾಡಿ ಪಣಜಿ ಹೋಯ್ತೀಗ ಮತ್ತೊಂದು ಗಾಡಿ ಬರ್ತದೆ. ಸಿಂದಗಿ, ವಿಜಯಪುರ, ಬೆಳಗಾವಿ, ಪಣಜಿ ಗಾಡಿ ನೋಡಿ. ಇದನ್ನು ಬಿ ಎಸ್ ಸಿಕ್ಸ್ ಗಾಡಿ, ಎರಡನೇ ಗಾಡಿ ಇದು ಪಣಜಿ ಗಾಡಿ ಹೋಗ್ತಾ ಇರೋದು. ನೋಡೋಣ ಅಲ್ಲಿ ಮುಂದೆ ಹೋಗೋದಕ್ಕೆ ಗೊತ್ತಾಗುತ್ತೆ ಅಲ್ಲಿ. ಇಲ್ಲೇ ಇರೋದು ಕೊಲ್ಲಾಪುರ್, ಮಿರಜ್, ಅಥಣಿ, ಚಿಕ್ಕೋಡಿ ಸರ್. ಈ ಗಾಡಿ ಜಸ್ಟ್ ಈ ಸೆಕೆಂಡ್ ಗಾಡಿ ಬಂತಲ್ಲ, ಅಲ್ಲಿ ನಿಮ್ಗೆ ತೋರಿಸಿದೆ ಸ್ವಲ್ಪ ಲಾಂಗಲ್ಲಿ. ಇವಾಗ ಫುಲ್ ತೊಗೊತಾ ಇದೆ ನೋಡಿ. ಸಿಂದಗಿ ಸಿಂದಗಿ ವಿಜಯಪುರ, ಬೆಳಗಾವಿ, ಪಣಜಿ ಗಾಡಿ ನೋಡಿ ಇದು. ಸಿಂದಗಿ, ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ಯರಗಟ್ಟಿ, ಬೆಳಗಾವಿ, ಪೋಂಡಾ, ಪಣಜಿ ಗಾಡಿ ನೋಡಿ. ಬಿ ಎಸ್ ಸಿಕ್ಸ್ ಗಾಡಿ ಇದು. ಸಿಂದಗಿ ಡಿಪೋ ನೋಡಿ ಆಪರೇಟ್ ಆಗ್ತಾರೆ ಗಾಡಿ. ಸಿಂದಗಿ ಪಣಜಿ ಸೆಕೆಂಡ್ ಗಾಡಿ ನೋಡಿ ಇದು. ನೋಡಿ, ಇಲ್ಲೊಂದು ಗಾಡಿ ಬಂದು ರಾಯಚೂರು ಶಾಪುರ್ ಮಿರಜ್ ಗಾಡಿ ನಿಮ್ಗೆ ಅಲ್ಲೇ ತೋರಿಸಿದ್ದು. ರಾಯಚೂರು, ಶಾಪುರ್, ದೇವದುರ್ಗ, ಸಿಂದಗಿ, ವಿಜಯಪುರ, ಅಥಣಿ, ಮಿರಜ್ ಗಾಡಿ ನೋಡಿ. ಶಾಪುರ್ ಡಿಪೋ ನೋಡಿ ಇದು. Okay bus, thank you so much. ಮತ್ತು ನಮ್ಮ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ ಅಂತ ಈ ವಿಡಿಯೋ ಕ್ಲೋಸ್ ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ನಿಮ್ಮ ಭೇಟಿ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ ಅಂತ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much. Kalaburagi Hubli ಗಾಡಿ ನೋಡಿದ್ದು ಸಿಂದಗಿ ಡಿಪೋ ಅಂತ ಆಪರೇಟ್ ಆಗುತ್ತೆ. ಕಲಬುರಗಿ, ಜೇವರ್ಗಿ, ಸಿಂದಗಿ, ವಿಜಯಪುರ, ಗದಗಿನ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ ಗಾಡಿ ನೋಡಿ ಬಂದಿರೋ ಗಾಡಿ. ಸಿರುಗುಪ್ಪ ಡಿ ಸಿಂದಗಿ ಡಿಪೋ ಗಾಡಿ, ಬಿಜಾಪುರ ವಿಭಾಗ ಸಿಂದಗಿ ಡಿಪೋ ನೋಡಿ. ನೆಕ್ಸ್ಟ್ ನೋಡಿ ಇಲ್ಲಿ ಬಾಗಲಕೋಟೆ ಕಲಬುರಗಿ ಗಾಡಿ ಬಂದಿರೋದು. ಬಾಗಲಕೋಟೆ, ಆಲ್ಮಟ್ಟಿ, ನಿಡಗುಂದಿ, ಬಸವನ ಬಾಗೇವಾಡಿ, ದೇವರಹಿಪ್ಪರಗಿ, ಸಿಂದಗಿ, ಅಲ್ಮೇಲು, ಅಫ್ಜಲ್ಪುರ, ಕಲಬುರಗಿ ಗಾಡಿ ನೋಡಿ ಬಂದಿರೋ ಗಾಡಿ. ಕಲಬುರಗಿ ಸೆಕೆಂಡ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಬಾಗಲಕೋಟೆ ಕಲಬುರಗಿ ಗಾಡಿ ನೋಡಿ ಬಂದಿರೋ ಗಾಡಿ. ನೆಕ್ಸ್ಟ್ ಮುಂದೆ ಮತ್ತೆ ಒಂದು ಗಾಡಿ ವೈವೇ ಗಾಡಿ ಬರ್ತಾ ಇದೆ ಅಲ್ಲಿ. ಮೋಸ್ಟ್ಲಿ ಅದು ಕಲಬುರಗಿ ಇರ್ಬೇಕು ಅನ್ಕೊತೀನಿ. ಗಾಡಿ ಇಲ್ಲಿ ಬಂದರೆ ಗೊತ್ತಾಗುತ್ತೆ ಯಾವ್ದಂತೇಳಿ. ಬರ್ತಾ ಇದೆ ಗಾಡಿ, ಆ ಕಡೆಯಿಂದ ಆಪೋಸಿಟ್ ಗಾಡಿ ಬರ್ತಾ ಇದೆ ಮೋಸ್ಟ್ಲಿ. ಎಸ್ ಫ್ರೆಂಡ್ಸ್, ಚಿಕ್ಕೋಡಿ ಕಲಬುರಗಿ ಗಾಡಿ ನೋಡಿ ಅದು ಬಂದಿರೋ ಗಾಡಿ ಅಲ್ಲೇ ಸೈಡ್ ಹಾಕಿದೆ ಆ ಕಡೆ. ಚಿಕ್ಕೋಡಿ ಕಲಬುರಗಿ, ಆಮೇಲೆ ಬೆಳಗಾವಿ ಕಲಬುರಗಿ ಎರಡು ಗಾಡಿನೂ ಬಂದಿದೆ ಪ್ರೆಸೆಂಟಾಗಿ ಗಾಡಿ ಇವಾಗ. ಒಂದು ಖಾನಾಪುರ ಡಿಪೋ ಗಾಡಿ, ಇನ್ನೊಂದು ಚಿಕ್ಕೋಡಿ ಡಿಪೋ ಗಾಡಿ ಬಂದಿದೆ. ಎರಡು ಗಾಡಿ ಬಂದಿದೆ ನೋಡಿ. ಇಲ್ಲಿ ಬಂದಿರೋ ಗಾಡಿ ಚಿಕ್ಕೋಡಿ ಕಲಬುರಗಿ ಗಾಡಿ. ಚಿಕ್ಕೋಡಿ ರಾಯಬಾಗ ಆರೋಗ್ಯರಿ ಕ್ರಾಸ್, ಚಿಕ್ಕೋಡಿ ರಾಯಬಾಗ ಆರೋಗ್ಯರಿ ಕ್ರಾಸ್, ಜಮಖಂಡಿ, ವಿಜಯಪುರ, ಸಿಂದಗಿ, ಅಫ್ಜಲ್ಪುರ, ಕಲಬುರಗಿ ಗಾಡಿ ನೋಡಿ ಬಂದಿದೆ. ರಾಯಬಾಗ ಡಿಪೋ ಫ್ರೆಂಡ್ಸ್ ಗಾಡಿ ಇದೆ. ರಾಯಬಾಗ ಡಿಪೋ ಒಂದು ಆಪರೇಟ್ ಆಗುತ್ತೆ. ಚಿಕ್ಕೋಡಿ ಕಲಬುರಗಿ ಗಾಡಿ ರಾಯಬಾಗ ಡಿಪೋ ನೋಡಿ. ಬೇಸ್ ಗಾಡಿ. ನಗರ ಸಾರಿಗೆ ನಗ ಇಲ್ಲೊಂದು ನಗರ ಸಾರಿಗೆ ಹೋಗ್ತಾ ಇದೆ ಗಾಡಿ ಇವಾಗ. ಇದು ನಗರ ಸಾರಿಗೆ bus ನೋಡಿ. ಎರಡು ಗಾಡಿ ಸಿಂದಗಿ ಡಿಪೋ ಕೊಟ್ಟಿರೋದು ನಗರ ಸಾರಿಗೆನ ರೀಸೆಂಟ್ಲಿ ಕೊಟ್ಟಿದ್ದಾರೆ. ಮೊದಲೆಲ್ಲ ಇರಲಿಲ್ಲ, ಈಗೀಗ ಬರ್ತಾ ಇರೋದು ನಗರ ಸಾರಿಗೆ. ಆಮೇಲೆ ಇಲ್ಲಿ ಮತ್ತೊಂದು ಗಾಡಿ ಸ ಇಂಡಿ ಡಿಪೋ ಗಾಡಿ ಬರ್ತಾ ಇದೆ. ಸಿಂದಗಿ, ಇಂಡಿ, ಪುಣೆ, ವಲ್ಲಭ ನಗರ ನೋಡಿ. ನೋಡಿ ವಲ್ಲಭ ನಗರ, ಸಿಂದಗಿ, ಇಂಡಿ, ಪುಣೆ, ವಲ್ಲಭ ನಗರ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ. ಇಂಡಿ ಡಿಪೋ, ಸಿಂದಗಿ, ಪುಣೆ, ವಲ್ಲಭ ನಗರ. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಬೆಳಗಾವಿ ಕಲಬುರಗಿ ಜ ಗಾಡಿ ನೋಡಿ. ಖಾನಾಪುರ್ ಕಲಬುರಗಿ, ಖಾನಾಪುರ್, ಬೆಳಗಾವಿ, ಲೋಕಾಪುರ್, ಯರಗಟ್ಟಿ, ಲೋಕಾಪುರ್, ಜಮಖಂಡಿ, ವಿಜಯಪುರ, ಸಿಂದಗಿ, ಜೇವರ್ಗಿ, ಕಲಬುರಗಿ ಗಾಡಿ ನೋಡಿ. ಖಾನಾಪುರ ಡಿಪೋ ಒಂದು ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು ನೋಡಿ. ಈ ಕಡೆ ಕಾಣಿಸ್ತಾ ಇದೆ ಬೆಳಗಾವಿ, ಖಾನಾಪುರ್, ಬೆಳಗಾವಿ, ಯರಗಟ್ಟಿ, ಲೋಕಾಪುರ್, ಜಮಖಂಡಿ, ಮುಧೋಳ್, ಜಮಖಂಡಿ, ವಿಜಯಪುರ, ಸಿಂದಗಿ, ಜೇವರ್ಗಿ, ಕಲಬುರಗಿ ಗಾಡಿ ನೋಡಿ. ಖಾನಾಪುರ ಡಿಪೋ.